ಸಂತಕವಿ ಸರ್ವಜ್ಞ ಅವರು ಸರ್ವ ವಿಷಯಗಳ ಜ್ಞಾನವನ್ನ ಹೊಂದಿದ್ದಂತಹ ಮಹಾನ್ ವ್ಯಕ್ತಿ ಎಂದು ಜಿಲ್ಲಾಧಿಕಾರಿ ಲತಾ ಕುಮಾರಿ ತಿಳಿಸಿದ್ದಾರೆ. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿಂದು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಸಂತಕವಿ ಸರ್ವಜ್ಞರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂತಕವಿ ಸರ್ವಜ್ಞ ಅವರು ಸರ್ವ ವಿಷಯಗಳನ್ನ ಜ್ಞಾನವನ್ನ ಹೊಂದಿದಂತಹ ಮಹಾನ್ ಸರ್ವಜ್ಞರಾಗಿದ್ದು, ಅಂದಿನ ಕಾಲದಲ್ಲಿಯೇ ಸಮಾಜದಲ್ಲಿನ ಜನರ ಮನಸ್ಸುಗಳ ಒಳ ಮತ್ತು ಹೊರ ಸಮಸ್ಯೆಗಳನ್ನ ನೇರ, ನಿಷ್ಠುರ, ನಿಸ್ಸಂಕೋಚವಾಗಿ ಮೂರು ಸಾಲಿನ ತ್ರಿಪದಿಯ ಮೂಲಕ ತಮ್ಮ ಅಭಿಪ್ರಾಯಗಳನ್ನ ಜನರಿಗೆ ತಿಳಿಸುತ್ತಾ ಹೋಗಿರುವ ಸಮಾಜ ಸುಧಾರಕ ಇವರಾಗಿದ್ದು, ಇವರನ್ನ ಮನಸ್ಸಾಸ್ತ್ರಜ್ಞ ಎಂದರೆ ತಪ್ಪಾಗಲಾರದು ಎಂದರು.
ಯಾಕಂದರೆ ಸಮಾಜದ ಮನಸ್ಸನ್ನು, ಜನರ ಮನಸ್ಸನ್ನು, ಅಂದಿನ ಜನರ ಜೀವನದ ಒಳಹೊರಗುಗಳನ್ನು ಅರ್ಥ ಮಾಡಿಕೊಂಡು ಆ ಮೂರು ಸಾಲುಗಳಲ್ಲಿ ಹೇಳೋರು ಅವರು. ಎಷ್ಟು ಚೆನ್ನಾಗಿ ಇರ್ಬೋದು ಅವರ ಭಾಷೆ, ಅವರ ವ್ಯಕ್ತಿತ್ವ, ಅವರ ಜ್ಞಾನಾರ್ಜನೆ ನೋಡಲಿಕ್ಕೆ ಹೊರಗಡೆ ವಿಶ್ವವಿದ್ಯಾನಿಲಯದಲ್ಲಿ ಕಲಿಬೇಕಾಗಿಲ್ಲ. ಆದರೆ ಸಮಾಜವನ್ನೇ ಅವರು ವಿಶ್ವವಿದ್ಯಾನಿಲಯ ಅಂತ ತಿಳ್ಕೊಂಡು ಮಾಡಿರುವ ಕೆಲಸಗಳು, ಅವರ ಜೀವನವೇ ಒಂದು ಸಂದೇಶವನ್ನು ಮಾನವ ಜನಾಂಗಕ್ಕೆ ಅವರು ಬಿಟ್ಟು ಹೋಗಿದ್ದಾರೆ. ನಮಗೆ ಈಗಲೂ ನೆನಪಾಗ್ತದೆ ಅವರ ತ್ರಿಪದಿಗಳು. ತುಂಬ ನನಗೆ ಇಷ್ಟವಾದದ್ದು ಅಂದರೆ, ಬುದ್ಧಿ ಹೇಳದ ಗುರು, ವಿದ್ಯೆ ಕಲಿಸದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಕೆಟ್ಟ ವೈರಿಗಳು ಸರ್ವಜ್ಞ. ಸಮಾಜದಲ್ಲಿ ಅವರು ಹೇಳ್ತಾರೆ ಅಂತಹ, ಅಂದರೆ ಅಲ್ಲಿ ಹೇಳ್ಬಿಟ್ಟು ಯಾರು ಏನು ಮಾಡಬೇಕು ಅಂತ ಹೇಳಿ. ಸಾಲವ ಕೊಂಬಾಗ ಗೊತ್ತಲ್ಲ, ಆಲೋಗರ ಉಂಡಂತೆ. ಈ ರೀತಿಯಾಗಿ.
ಹೆಬ್ಬಾಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮುಖ್ಯ ಶಿಕ್ಷಕ ಬಿಡಿ ಶಂಕರೇಗೌಡ ಉಪನ್ಯಾಸ ನೀಡಿ, ಜಗತ್ತಿನಲ್ಲಿ ಮೊಟ್ಟಮೊದಲ ಕೈಗಾರಿಕೆ ತೆರೆದಿದ್ದು ಕುಂಬಾರಿಕೆ, ಮೊಟ್ಟಮೊದಲ ವಿಜ್ಞಾನಿಗಳು ಕುಂಬಾರರು. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಹರಪ್ಪನ್ ನಾಗರಿಕತೆ, ಗ್ರೀಕ್ ನಾಗರಿಕತೆ ಸೇರಿದಂತೆ ಪ್ರಾಚೀನ ನಾಗರಿಕತೆಯಲ್ಲಿ ಬಳಕೆಯಾಗಿರುವುದು ಮಡಿಕೆಯೇ. ಆದ್ದರಿಂದ ಜಗತ್ತಿನ ಮೊದಲ ಕೈಗಾರಿಕೆ ಕುಂಬಾರಿಕೆ. ಮನುಕುಲ ಸಮಾಜವನ್ನ ತಿದ್ದಿ ನೀಡಿದ ಒಬ್ಬ ಮಹಾನ್ ದಾರ್ಶನಿಕ ಸಂತಕವಿ ಸರ್ವಜ್ಞ. ಅವರು ಕೇವಲ ವ್ಯಕ್ತಿಯಲ್ಲ, ಸರ್ವಜ್ಞಾನಿ. ಆದರೆ ಮನುಕುಲದ ಎಲ್ಲಾ ವರ್ಗಕ್ಕಾಗಿ ಕೆಲಸ ಮಾಡಿ ತಿದ್ದಿ ತಿಳಿದವರಾಗಿದ್ದಾರೆ. ಆದರೆ ಇಂದು ಒಂದು ವರ್ಗಕ್ಕೆ ಸೀಮಿತವಾಗಿದ್ದಾರೆ. ಅದಕ್ಕಿಂತ ಶೋಷಣೆ ಮತ್ತೊಂದಿಲ್ಲ. ಇದು ನೋವಿನ ಸಂಗತಿ ಎಂದರು.
ಗುಣಬಾಹುಲ್ಯದ ಕಡೆ ನಾವು ಗಮನ ಕೊಟ್ಟಾಗ ಇಡೀ ಒಂದು ಮನುಕುಲವನ್ನ, ಒಂದು ಸಮಾಜವನ್ನ ತಿದ್ದಿ ತೀಡಿದ ಒಬ್ಬ ಮಹಾನ್ ದಾರ್ಶನಿಕನ ದಿವ್ಯ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಶುಭ ಕಾಮನೆಗಳನ್ನು ಹೇಳ್ತಾ, ಸರ್ವಜ್ಞ ನಾನು ಅವರನ್ನು ಒಂದು ವ್ಯಕ್ತಿ ಅಂತ ಅಂದುಕೊಂಡಿಲ್ಲ. ಯಾಕಂತ ಕೇಳಿದರೆ ನಮಗೆ ಅಕ್ಷರ ಬಂದಾಗಿನಿಂದ ನಾವು ಪದ್ಯ ಕಲಿತದ್ದು ಸರ್ವಜ್ಞನ ವಚನಗಳಿಂದ. ಸರ್ವಜ್ಞ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ಸರ್ವವ್ಯಾಪಿ ಸರ್ವಜ್ಞ ಅವರು.
ಆದರೆ ಒಂದು ಮನುಕುಲದ ಭವರೋಗ ವೈದ್ಯರಾಗಿ.
ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಎಚ್ಎನ್ ಮಲ್ಲೇಶ್ ಗೌಡ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಎಂ ಬಾಬು, ಕುಂಬಾರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಪ್ರೊಫೆಸರ್ ವಿ ಕೃಷ್ಣಪ್ಪ, ಗೌರವಾಧ್ಯಕ್ಷ ಎಂಬಿ ರಂಗಶೆಟ್ಟಿ, ಜಿಲ್ಲಾ ಪ್ರಜಾಪತಿ ಸಮಾಜದ ಅಧ್ಯಕ್ಷ ರಘುರಾಮ್ ಇತರರು ಹಾಜರಿದ್ದರು.